ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾಳೆ ಶುಕ್ರವಾರ ಮತ್ತು ಅಷ್ಟಮಿನೂ ಇರೋದ್ರಿಂದ ತುಂಬ ಶುಭ ದಿನ ಅಂತಲೇ ಹೇಳಬೇಕು. ನಾಳೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಪ್ರಸಾದ ಇಡಬೇಕು, ಯಾವ ಮಂತ್ರ ಹೇಳಬೇಕು ಅನ್ನೋದನ್ನು ತಿಳಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಪೂಜೆ ಸಮಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ, ಅದು ಬಿಟ್ಟರೆ ಆರು ಗಂಟೆಯಿಂದ ಏಳು ಗಂಟೆವರೆಗೂ, ಮತ್ತು ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆ, ಮತ್ತು ಒಂದರಿಂದ ಎರಡು, ಮತ್ತು ಸಂಜೆ ಐದರಿಂದ ಏಳು, ಮತ್ತು ಎಂಟರಿಂದ ರಾತ್ರಿ ಒಂಬತ್ತು ಗಂಟೆ ಯಾವಾಗ ಬೇಕಾದರೂ ನೀವು ಮಾಡ್ಬೋದು. ನಿಮ್ಗೆ ತಿಳಿದಿರೋ ಹಾಗೆ ವಾರಾಹಿ ತಾಯಿಗೆ ಎಷ್ಟು ರಾತ್ರಿ ಲೇಟಾಗಿ ನೀವು ಪೂಜೆ ಮಾಡಿದ್ರೆ ಅಷ್ಟು ಶಕ್ತಿ ಇರುತ್ತೆ. ಮತ್ತು ಪೂಜೆ ಹೇಗೆ ಮಾಡೋದಂದರೆ, ಒಂದು ದೀಪ ತಗೊಳ್ಳಿ, ಐದು ಒತ್ತಿಯನ್ನು ಹಾಕಿ ತುಪ್ಪದ ತುಪ್ಪವನ್ನು ಹಾಕಿ ದೀಪ ಹಚ್ಚಬೇಕು. ಒಂದು ತಟ್ಟೆಯಲ್ಲಿ ಒಣಗಿದ ಅವರೆಕಾಳು, ಇಲ್ಲಾಂದರೆ ಅಕ್ಕಿ, ಇಲ್ಲಾಂದರೆ ನವ ನವಧಾನ್ಯ ಹಾಕಿ ಈ ಈ ಹರಡಬೇಕು ತಟ್ಟೆ ಮೇಲೆ. ಅದ್ರ ಮೇಲೆ ದೀಪ ಇಟ್ಟು ಅಮ್ಮನ ಮುಂದೆ ದೀಪ ಹಚ್ಚಿ ಹಚ್ಚಿಬಿಟ್ಟು ನೈವೇದ್ಯ ಹಾಲಿನಿಂದ ಏನಾದರೂ ಮಾಡಿರೋದು ಇಡ್ಬೋದು, ಹಾಲನ್ನು ಸಹ ಇಡ್ಬೋದು. ಇಂಪಾರ್ಟೆಂಟಾಗಿ ಮೊಸರನ್ನ ಇಡಿ, ತುಂಬ ಒಳ್ಳೆಯದು. ಶುಕ್ರವಾರದಲ್ಲಿ ಮೊಸರನ್ನ ನೈವೇದ್ಯ ಮಾಡೋದ್ರಿಂದ ನಿಮ್ಮೆಲ್ಲ ಆರ್ಥಿಕ ಸಮಸ್ಯೆಗಳು ಎಲ್ಲವೂ ನಿವಾರಣೆ ಆಗುತ್ತೆ. ಮತ್ತು ಸುಖ, ಶಾಂತಿ, ನೆಮ್ಮದಿ ನಮ್ಮ ಮನೆಯಲ್ಲಿ ಸಿಗುತ್ತೆ. ಆದ್ದರಿಂದ ಮೊಸರನ್ನ ಶುಕ್ರವಾರದಲ್ಲಿ ವಾರ ವಾರ ಇಡಿ, ತುಂಬ ಒಳ್ಳೆಯದು. ಮತ್ತು ಹೇಳಬೇಕಾಗಿರೋ ಮಂತ್ರ ಓಂ ನಮೋ ವಾರಾಹಿ ದೇವ್ಯೈ ನಮೋ ನಮಃ, ಓಂ ನಮೋ ವಾರಾಹಿ ದೇವ್ಯೈ ನಮೋ ನಮಃ ಅಂತ ಮೂವತ್ತ್ಮೂರು ಸಾರಿ ಅಮ್ಮನ ಮುಂದೆ ಹೇಳಬೇಕು. ಅದಕ್ಕಿಂತ ಮುಂಚೆ ಕೈಯಲ್ಲಿ ಪನ್ನೀರು ಅಥವಾ ಹಾಲು ಹಾಕಿ, ಏನಿದೆಯೋ ಅದನ್ನು ಹಾಕಿ, ಮತ್ತು ಅದರ ಜೊತೆ ಅರಿಶಿನವನ್ನು ಹಾಕ್ಕೊಂಡು ಎರಡೂ ಕೈಗೆ ಚೆನ್ನಾಗಿ ಉಜ್ಕೊಳ್ಳಿ. ಉಜ್ಕೊಂಡು ನಿಮ್ಮ ಕೈಯನ್ನು ಅಮ್ಮನ ಮುಂದೆ ಬೇಡಿ, ಕೈ ಚಾಚಿ ಮನಸಾರೆ ಬೇಡಿ. ಬೇಡಿಕೊಂಡು ಈ ಮಂತ್ರವನ್ನು ಪಠಿಸಿ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳಿಕೊಂಡಾಗ ತಾಯಿ ಖಂಡಿತವಾಗಿ ನೆರವೇರಿಸ್ತಾಳೆ ಅಂತ ಹೇಳ್ತೀನಿ. ಅಮ್ಮನ ಮೇಲೆ ನಂಬಿಕೆ ಇಟ್ಟು ಮಾಡಿ, ಖಂಡಿತ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ, ತಾಯಿ ಒಳ್ಳೆಯದನ್ನೇ ಮಾಡ್ತಾಳೆ ಅಂತ ಹೇಳ್ತಾ ವಾರಾಹಿ ತಾಯಿಯ ಆಶೀರ್ವಾದ ತಮಗೂ ತಮ್ಮ ಕುಟುಂಬಕ್ಕೂ ಸಿಕ್ಕಲಿ ಅಂತ ಹೇಳ್ತಾ Jai varahi ಶ್ರೀಮಾತ್ರೇ ನಮಃ.